ಪಾಕಿಸ್ತಾನದಲ್ಲಿ ಅಡಗಿ ಕೂತಂತಹ ಉಗ್ರರನ್ನೇ ಗುರಿಯಾಗಿಸಿಕೊಂಡು, ಉಗ್ರರ ಅಡಗು ತಾಣವನ್ನೇ ಗುರಿಯಾಗಿಸಿಕೊಂಡು ಮಾಡಿದಂತಹ ಏರ್ ಸ್ಟ್ರೈಕ್ ಇದು. ಭಾರತದ ನೆಲದಲ್ಲೇ ಕೂತ್ಕೊಂಡು ನಾವು ಏರ್ ಸ್ಟ್ರೈಕ್ ಮಾಡುವಂತಹ ಕೆಪಾಸಿಟಿ ನಮಗಿದೆ. ಇವತ್ತು ಭಾರತ ಮಾಡಿರುವಂತಹ ಈ ಕೆಲಸವನ್ನ ಬೇರೆ ಬೇರೆ ರಾಷ್ಟ್ರದವರು ಕೂಡ ಇವತ್ತು ಹೊಗಳ್ತಾ ಇದ್ದಾರೆ. ಹೊಗಳಿಕೆಯ ಮಹಾಪೂರ ಹರಿದು ಬರ್ತಾ ಇದೆ. ರಷ್ಯಾ ಇವತ್ತು ನಮ್ಮ ಬೆಂಬಲಕ್ಕಿದೆ, ಇಸ್ರೇಲ್ ಇವತ್ತು ನಮ್ಮ ಬೆಂಬಲಕ್ಕಿದೆ, ಜಪಾನ್ ಇವತ್ತು ನಮ್ಮ ಬೆಂಬಲಕ್ಕಿದೆ, ಫ್ರಾನ್ಸ್ ಇವತ್ತು ನಮ್ಮ ಬೆಂಬಲಕ್ಕಿದೆ. ಎಲ್ಲ ರಾಷ್ಟ್ರಗಳು ಇವತ್ತು ಭಾರತಕ್ಕೆ ಶಹಬಾಷ್ಗಿರಿ ಅಂತ ಹೇಳ್ತಾ ಇದ್ದಾವೆ. ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿಯಾಗಿದೆ. operation sindoor ಕಾರ್ಯಾಚರಣೆ ಕೂಡ ಈಗ ಯಶಸ್ವಿಯಾಗಿದೆ. ಈ ಹಿಂದೆ 2 ಸ್ಟ್ರೈಕ್ ಆಗಿತ್ತು, ಅದು ಸಕ್ಸಸ್ ಆಗಿತ್ತು. ಭಯೋತ್ಪಾದನೆಗೆ ವಿಶ್ವ ಶೂನ್ಯ ಸಹಿಷ್ಣುತೆಯನ್ನು ತೋರಿಸಬೇಕು. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ವಿದೇಶಾಂಗ ಸಚಿವ ಜೈಶಂಕರ್. ಸಾಕಷ್ಟು ಸಂಭ್ರಮಾಚರಣೆ ಪಡುವಂತ ಸುದಿನ. ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿ ಮಾಡಿದೆ. ಊಹೆಗೂ ನಿಲುಕದ ದಾಳಿ ಇದು. operation sindoor ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಈ ಹೆಸರು ಇಡ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಭಯೋತ್ಪಾದನೆಗೆ ವಿಶ್ವ ಶೂನ್ಯವನ್ನು ತೋರಿಸಬೇಕು ಅಂತ ವಿದೇಶಾಂಗ ಖಾತೆ ಸಚಿವ ಜೈಶಂಕರ್ ಒಂದು ಕಡೆ ಹೇಳ್ತಾ ಇದ್ದಾರೆ. ಆ ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಊಹೆಗೂ ನಿಲುಕದ ಒಂದು ಕಾರ್ಯಾಚರಣೆ ಇದು. ಬಹುಶಃ ಗಾಢ ನಿದ್ರೆಯಲ್ಲಿದ್ರು ಅಂತ ಕಾಣಿಸುತ್ತೆ ಉಗ್ರರು. ಈ ರೀತಿಯಾಗಿ ಮಿಸೈಲ್ ನಮ್ಮ ಕಡೆ ತೂರಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಊಹೆಗೂ ನಿಲುಕದ ಒಂದು ದಾಳಿಯಾಗಿದೆ. Mid night operation 100% success ಆಗಿದೆ. ಇವತ್ತು ಭಾರತೀಯ ಸೇನೆ ಮಾಡಿರುವಂತಹ ಈ ಒಂದು ಕಾರ್ಯಾಚರಣೆಗೆ ನಮ್ಮ ದೇಶ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಒಂದು ಶಹಬಾಷ್ಗಿರಿ ಈಗ ಸೇನೆಗೆ ಕೇಳಿ ಬರ್ತಾ ಇದೆ. ಯಾರ ಸಿಂಧೂರವನ್ನು ಕಿತ್ಕೊಂಡ್ರಿ, ಯಾರ ಕುಂಕುಮ ಭಾಗ್ಯವನ್ನ ಅಳಿಸಿದ್ರಿ ನೀವು, ಎಷ್ಟೋ ಗಂಡಂದ್ರನ್ನ ಸಾಯಿಸಿದ್ರಿ, ಹೆಂಡತಿಯರಿಗೆ ಇವತ್ತು ಕಣ್ಣೀರ ಕೋಡಿಯನ್ನು ಹರಿಸಿದ್ರಿ ನೀವು. ಆ ಕಣ್ಣೀರಿನ ಶಾಪ, ಹೆಣ್ಣು ಮಕ್ಕಳ ಶಾಪ ಇವತ್ತು ನಿಮಗೆ ತಟ್ಟಿದೆ. ಪಾಪದ ಕೊಡ ತುಂಬಿರಲಿಲ್ಲ ನಿಮ್ದು, ಪಾಪದ ಕೊಡ ತುಂಬ್ತಾ ಇತ್ತು, ಆ ಪಾಪದ ಕೊಡ ಇವತ್ತು ತುಂಬಿದೆ. ಸಾಕಷ್ಟು ಉಗ್ರರ ಅಡಗುತಾಣಗಳು ಈಗ ಭಸ್ಮ ಆಗಿ ಹೋಗಿದ್ದಾವೆ. ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ, ಭಸ್ಮ ಆಗಿ ಹೋಗಿದ್ದಾವೆ.
بھائی بوٗزِو سٲری، یہِ چھُ یہِ فایٹر جیٹ اوسمُت۔
ಯಾವುದೋ ಇದು ಕಾಡ್ಗಿಚ್ಚಲ್ಲ, ಯಾವುದೋ ಇದು ಬೆಂಕಿ ಬಿದ್ದಿರುವಂಥದ್ದಲ್ಲ, ಇದು ನಮ್ಮ ಭಾರತೀಯ ಸೇನೆ ಮಾಡಿರುವಂತಹ ಕಾರ್ಯಾಚರಣೆ ಇದು.
بیا ہُہ چلان ہوکُن سکوٗلس کُن، اَتھ آسہِ سکوٗلس کُن نار ہٮ۪وان۔
ಭಾರತೀಯ ಸೇನೆ ಇವತ್ತು ನೇರವಾಗಿ ನಿಮ್ಮ ಮೇಲೆ ಬಿಟ್ಟಂತಹ ಮಿಸೈಲ್ ದಾಳಿ. ಆದರೆ ಪಾಕಿಸ್ತಾನದ ನಾಗರಿಕರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ನಮ್ಮ ಭಾರತೀಯ ಸೇನೆ ನೋಡ್ಕೊಂಡಿದ್ದಾರೆ. ಅದು ಜಾಣ್ಮೆ ನಮ್ಮ ಭಾರತೀಯ ಸೇನೆಯವರದು. ಜಾಣ್ಮೆಗೆ ಮತ್ತೊಂದು ಹೆಸರೇ ನಮ್ಮ ಭಾರತೀಯ ಸೇನೆ. operation sindoor ಬಗ್ಗೆ ಕಾಂಗ್ರೆಸ್ನಲ್ಲೇ ಗೊಂದಲ. ಈ ಹಿಂದೆ 2 ಸ್ಟ್ರೈಕ್ ಆಯಿತು, ಅವಾಗಲೂ ಗೊಂದಲ ಕಾಂಗ್ರೆಸ್ನವರಿಗೆ. ಅತ್ತ ಖರ್ಗೆ, ರಾಹುಲ್ ಶ್ಲಾಘನೆ, ಇತ್ತ ರಾಜ್ಯ ಕೈ ಮಾತ್ರ ಶಾಂತಿ ಮಂತ್ರ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಕಾಂಗ್ರೆಸ್ ಘಟಕದಿಂದ ಶಾಂತಿ ಜಪ ಮಾಡ್ತಾ ಇದ್ದಾರೆ.
ಜನಾಕ್ರೋಶದ ಬೆನ್ನಲ್ಲೇ ಟ್ವೀಟ್ ಡಿಲೀಟ್ ಮಾಡಿದ ಕೆಪಿಸಿಸಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಶಾಂತಿ ಮಂತ್ರ ಜಪಿಸುವಂತ ಸಂದರ್ಭ ಅಲ್ಲ ಈಗ, ಕೇಂದ್ರ ಭದ್ರತಾ ಪಡೆಗಳೊಂದಿಗೆ ನಿಲ್ಲೋದಾಗಿ DKಶಿ ಒಂದು ಕಡೆ ಟ್ವೀಟ್ ಮಾಡಿದ್ದಾರೆ. operation sindoor ಬಗ್ಗೆ ಕಾಂಗ್ರೆಸ್ನಲ್ಲೇ ಗೊಂದಲ. ನೀವು ನಿಲ್ಲಿ, ನಿಲ್ದೇ ಇರಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆನ ಇಟ್ಟಿದೆ. ಭಾರತೀಯ ಸೇನೆಗೆ ಪರಮಾಧಿಕಾರವನ್ನು ಕೊಟ್ಟಿದೆ ಕೇಂದ್ರ. ಈಗ ಒಂದ್ ಕಡೆ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಂದ್ರಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಅಂತ ಹೇಳ್ತಾ ಇದ್ರು. ಸಿದ್ದರಾಮಯ್ಯನವರು ಯುದ್ಧ ಬೇಡ, ಕಠಿಣ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರ ಈ ಹೇಳಿಕೆ ಪಾಕಿಸ್ತಾನದ ವಾಹಿನಿಯಲ್ಲಿ ಬಂತು. ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯನವ್ರನ್ನ ಹೊಗಳಿಕೆ ಮಾಡಿದ್ರು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಜನಾಕ್ರೋಶದ ಬೆನ್ನಲ್ಲೇ ಈಗ ಟ್ವೀಟ್ ಡಿಲೀಟ್ ಮಾಡಿದ್ದಾರೆ ಕಾಂಗ್ರೆಸ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕೇಂದ್ರ ಭದ್ರತಾ ಪಡೆಗಳೊಂದಿಗೆ ನಿಲ್ತೀವಿ ಅಂತ DKಶಿ ಒಂದ್ ಕಡೆ ಟ್ವೀಟ್ ಮಾಡ್ತಾ ಇದ್ದಾರೆ. operation sindoor ಕಾಂಗ್ರೆಸ್ ಅಲ್ಲ, ಬಹುಶಃ ಬಿಜೆಪಿಯ ಪಕ್ಷದವರಿಗೂ ಕೂಡ ಗೊತ್ತಿರಲಿಲ್ಲ, ಭಾರತೀಯರಿಗೂ ಕೂಡ ಗೊತ್ತಿರಲಿಲ್ಲ ಇದೇ ಹೆಸರನ್ನ ಇಡ್ತಾರೆ ಅಂತ. ಊಹೆಗೂ ನಿಲುಕದ ದಾಳಿ ಒಂದು ಕಡೆ ಆದರೆ ಬಹಳ ಸಸ್ಪೆನ್ಸ್ ಆಗಿ ಇದನ್ನ ಮಾಡಿದ್ದಾರೆ. operation sindoor ಅನ್ನುವಂತಹ ಒಂದು ಹೆಸರನ್ನ ಯಾಕಿಟ್ರು ಅಂದ್ರೆ, ಹೆಣ್ಣು ಮಕ್ಕಳ ಕುಂಕುಮವನ್ನ ಅಳಿಸಿದ್ರು ಪರಮ ಪಾಪಿ ಉಗ್ರರು, ಪಾಕಿಸ್ತಾನದ ಉಗ್ರರು. ಹಾಗಾಗಿ ಅದೇ ಹೆಸರನ್ನ ಇಟ್ಟು ಇವತ್ತು ಮಿಸೈಲ್ ದಾಳಿ ಮಾಡಿದೆ. ಭಾರತದ ಏರ್ ಸ್ಟ್ರೈಕ್ ಅನ್ನ ಮೋದಿ ಮಿತ್ರ ಟ್ರಂಪ್ ಖಂಡಿಸಿದ್ದಾರೆ. ದಾಳಿ ಬಗ್ಗೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಫಸ್ಟ್ ರಿಯಾಕ್ಷನ್. ಈ ದಾಳಿ ಸರಿಯಾಗಿದ್ದ ಕ್ರಮ ಅಲ್ಲ ಅಂತ ಅವ್ರದ್ದು. ಈ ದಾಳಿ ನಾಚಿಕೆಗೇಡು ಅಂತ ಹೇಳಿದ್ ಯಾಕೆ ಹಾಗಾದ್ರೆ ಅಮೆರಿಕ ಅಧ್ಯಕ್ಷ? ಇಂಡೋ ಪಾಕ್ ಸಂಘರ್ಷ ಬೇಗ ಕೊನೆಗೊಳ್ಳಿ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ಅಂದ್ರೆ ಡೊನಾಲ್ಡ್ ಟ್ರಂಪ್ ಈ ಕಡೆ ಪಾಕಿಸ್ತಾನ ಮತ್ತು ಇಂಡಿಯಾ ಎರಡೂ ಕಡೆ ಇದ್ದಾರಾ? ಸಂಘರ್ಷ ಬೇಗ ಕೊನೆಗೊಳ್ಳುತ್ತೆ ಅಂತ ನಾನು ಭಾವಿಸ್ತೀನಿ. ಅಟ್ಯಾಕ್ ಬಗ್ಗೆ ಅಚ್ಚರಿ ಹೇಳಿಕೆಯನ್ನು ಅಮೆರಿಕ ಅಧ್ಯಕ್ಷ ನೀಡಿದ್ದಾರೆ. 26 ಜನರ ಜೀವ ತೆಗೆದುಕೊಂಡ್ರು. ಅದಕ್ಕಿಂತ ಮುಂಚೆ 40 ಜನ ಭಾರತೀಯ ಸೇನೆ ವಾಹನದ ಮೇಲೆ ಅಟ್ಯಾಕ್ ಆಯಿತು. ಇದೆಲ್ಲವೂ ಕೂಡ ವಿಶ್ವದ ದೊಡ್ಡಣ್ಣನಿಗೆ ಗೊತ್ತಿಲ್ವಾ ಹಾಗಾದ್ರೆ? ಯುದ್ಧ ಬೇಡ, ಶಾಂತಿ ಮಂತ್ರವನ್ನು ಜಪಿಸಿ ಅನ್ಲಿಕ್ಕೆ ಇದು ಶಾಂತಿ ಮಂತ್ರ ಜಪಿಸುವಂತ ಸಮಯನ ಹಾಗಾದ್ರೆ? ಇಂಡೋ ಪಾಕ್ ಸಂಘರ್ಷ ಬೇಗ ಕೊನೆಗೊಳ್ಳಿ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಈಗ ದ್ವಂದ್ವ ನೀತಿ, ಈ ಕಡೆ ಪಾಕಿಸ್ತಾನದ ಕಡೆ ಇದ್ದಾರಾ, ಇಂಡಿಯಾದ ಕಡೆ ಇದ್ದಾರಾ ಅನ್ನೋದೇ ಈಗ ಒಂದು ದೊಡ್ಡ ಸಸ್ಪೆನ್ಸ್. ಈಗ ಇದು ಏರ್ ಸ್ಟ್ರೈಕ್ ಅನ್ನ ಮೋದಿ ಮಿತ್ರ ಡೊನಾಲ್ಡ್ ಟ್ರಂಪ್ ಈಗ ಖಂಡಿಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ.
You know, no, it's a shame. We just heard about it just as we were walking in the doors of the Oval. Just heard about it. I guess people knew something was going to happen based on a little bit of the past. They've been fighting for a long time. They've been fighting for many, many decades and centuries, actually, if you really think about it.
Any message to the party?
No, I just hope it ends very quickly. No, it's a shame. We just heard about it just as we were walking in the doors of the Oval. Just heard about it. I guess people knew something was going to happen.
ಮೋದಿ ಮಿತ್ರ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ದ್ವಂದ್ವ ನೀತಿಯಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಒಂದು ಕಡೆ ಅವರು ಭಾರತದ ಪರವಾಗಿರ್ತಾರೋ ಅಥವಾ ಪಾಕಿಸ್ತಾನದ ಪರವಾಗಿರ್ತಾರೋ ಅವರಿಗೇ ಗೊತ್ತಾಗಲ್ಲ. ಸಮಯ ಸಂದರ್ಭಕ್ಕೆ ತಕ್ಕಾಗೆ ವರ್ತನೆಯನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ವ್ಯಾಪಾರ ವ್ಯವಹಾರ ವಿಚಾರದಲ್ಲಿ ನಾವು ಭಾರತದ ಜೊತೆಗಿದ್ದೀವಿ, ಮೋದಿ ನಮ್ಮ ಆಪ್ತ ಮಿತ್ರ ಅಂತ ಒಂದು ಕಡೆ ಹೇಳ್ತಾರೆ. ಇಲ್ಲಿ ಬಹಳ ಅಚ್ಚರಿಯ ವಿಚಾರ ಅಂದರೆ ಅಮೇರಿಕದ ಉಪಾಧ್ಯಕ್ಷ JD Vance, ಅಮೇರಿಕದ ಉಪಾಧ್ಯಕ್ಷ JD Vance ಭಾರತಕ್ಕೆ ಬಂದಂಥ ಸಂದರ್ಭದಲ್ಲೇ ಈ ಒಂದು ಪೆಹಲ್ಗಾಮ್ ದಾಳಿ ಆಯಿತು. ಇದನ್ನು ಕಣ್ಣಾರೆ ಕಂಡಿದ್ದಾರೆ JD Vance. ಈ ವಿವರಣೆಯನ್ನ ಬಹುಶಃ ಡೊನಾಲ್ಡ್ ಟ್ರಂಪ್ಗೂ ಕೂಡ ಕೊಟ್ಟಿರ್ತಾರೆ JD Vance. ಆದರೂ ಕೂಡ ಇಂತಹ ಉಗ್ರ ರಾಷ್ಟ್ರಕ್ಕೆ ನೀವು ಸಪೋರ್ಟ್ ಕೊಡ್ತೀರಾ ಅಥವಾ ಭಾರತಕ್ಕೆ ಬೆಂಬಲಕ್ಕೆ ನಿಲ್ತೀರಾ ಅನ್ನೋದು ಡೊನಾಲ್ಡ್ ಟ್ರಂಪೇ ಯೋಚನೆ ಮಾಡಬೇಕಾಗತ್ತೆ. ಈ ದಾಳಿ ನಾಚಿಕೆಗೇಡು ಅಂದರೆ ಇದಕ್ಕೆ ಏನರ್ಥ? ಹಾಗಾದರೆ 26 ಜನರ ನರಮೇಧವನ್ನು ಮಾಡಿದ್ರಲ್ಲ, ಅದು ನಾಚಿಕೆಗೇಡಲ್ವಾ? ಅದಕ್ಕಿಂತ ಮುಂಚೆ ಪುಲ್ವಾಮಾದಲ್ಲಿ ದಾಳಿ ಆಯ್ತಲ್ಲ, ಪುಲ್ವಾಮಾದಲ್ಲಿ 40 ಜನ ನಮ್ಮ ಭಾರತ ಸೈನಿಕರು ಜೀವ ಬಿಟ್ರಲ್ಲ, ಅದು ಹಾಗಾದ್ರೆ ನಾಚಿಕೆಗೇಡಲ್ವಾ ಪಾಕಿಸ್ತಾನದವ್ರು ಮಾಡಿದ್ದು?